ಸಜಾತಿಯ ಒತ್ತಕ್ಷರಗಳು. ಈ ಒತ್ತಕ್ಷರಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಜಾತಿ ಮತ್ತು ವಿಜಾತಿಯ ಒಂದು ಒತ್ತಕ್ಷರಗಳು. ವಿಜಾತಿ ಒತ್ತಕ್ಷರಗಳೆಂದರೇನು ಹಾಗೂ ಸಜಾತಿ ಒತ್ತಕ್ಷರಗಳೆಂದರೇನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಸಜಾತಿ ಅಂದರೆ ಅದೇ ವ್ಯಂಜನದ ಒತ್ತಕ್ಷರ ಬಂದರೆ ಅದು ಸಜಾತಿಯ ಒತ್ತಕ್ಷರಗಳು ಎಂದು ಕರೆಯುತ್ತೇವೆ. ವಿಜಾತಿ ಒತ್ತಕ್ಷರಗಳೆಂದರೆ ಅದೇ ವ್ಯಂಜನಕ್ಕೆ ಬೇರೆ ವ್ಯಂಜನದ ಒಂದು ಒತ್ತಕ್ಷರ ಬಂದರೆ ಅದು ವಿಜಾತಿಯ ಒತ್ತಕ್ಷರ ಆಗತ್ತೆ. ಸಜಾತಿಯ ಒತ್ತಕ್ಷರಗಳಿಗೆ ಒಂದು ಉದಾಹರಣೆ ಚಕ್ಕೂಲಿ. ಈ ಚಕ್ಕೂಲಿ ಅನ್ನೋದಕ್ಕೆ ಕಕ್ಕೆ ಕ ಒತ್ತಕ್ಷರ ಬಂದಿದೆ, ಅದರಿಂದ ಇದು ಸಜಾತಿಯ ಒತ್ತಕ್ಷರ. ಇಲ್ಲಿ ದಕ್ಕೆ ದ ಒತ್ತಕ್ಷರ, ಆದ್ದರಿಂದ ಇದು ಸಜಾತಿಯ ಒತ್ತಕ್ಷರ. ಚಕ್ಕುಲಿ, ಗದ್ದಲ, ಟಸ್ಸ, ಅಜ್ಜಿ, ಮುಳ್ಳು, ಅಮ್ಮ, ಹೆಬ್ಬಾವು, ಬೆನ್ನು, ಹೊತ್ತು, ಮನ್ನಣೆ, ಅಪ್ಪ, ಹಗ್ಗ, ಹಬ್ಬ, ಕಣ್ಣು, ಲೆಕ್ಕ, ಮುತ್ತು, ನಮ್ಮೆಲ್ಲರ, ಕಮ್ಮಾರ, ಚಮ್ಮಾರ, ತಮ್ಮ, ರಸಗುಲ್ಲ, ಹಿತ್ತಾಳೆ, ಬತ್ತಾಸು, ಕತ್ತಲು, ಕೆಮ್ಮು, 200, ಚಪ್ಪಾಳೆ, ತಪ್ಪಲೆ, ದೊಡ್ಡ, ಬೆಟ್ಟ, ಉತ್ತಮ, ಪೆಟ್ಟಿಗೆ, 20, ಕಜ್ಜಾಯ, ಚಿಣ್ಣರು, ಸಜ್ಜಿಕೆ. ಈ ರೀತಿ ಅದೇ ವ್ಯಂಜನದ ಒತ್ತಕ್ಷರವು ಬಂದರೆ ಇದು ಸಜಾತಿಯ ಒತ್ತಕ್ಷರಗಳು. ಇಲ್ಲಿ ಪ್ರತಿಯೊಂದಕ್ಕೂ ನೋಡ್ಬೋದು ನೀವು, ಸೇಮ್ ಒತ್ತಕ್ಷರ ಬಂದಿದೆ, ಸೇಮ್ ವ್ಯಂಜನಕ್ಕೆ ಸೇಮ್ ಒತ್ತಕ್ಷರ ಬಂದಿರೋದ್ರಿಂದ ಇದು ಸಜಾತಿಯ ಒತ್ತಕ್ಷರ. ಇನ್ನು ವಿಜಾತಿಯ ಒತ್ತಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಕಕ್ಕೆ ಕ್ಷ ಒತ್ತಕ್ಷರ ಬಂದಿದೆ, ಅಂದರೆ ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನದ ಒತ್ತಕ್ಷರ ಬಂದಿರೋದ್ರಿಂದ ಇದು ವಿಜಾತಿಯ ಒತ್ತಕ್ಷರವಾಗತ್ತೆ. ನಕ್ಷತ್ರ, ಕಕ್ಕೆ ಕ್ಷ ಒತ್ತಕ್ಷರ, ತಕ್ಕೆ ರ ಒತ್ತಕ್ಷರ, ಇದು ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನದ ಒತ್ತಕ್ಷರ ಬಂದಿರುವುದರಿಂದ ಇವು ವಿಜಾತಿಯ ಒತ್ತಕ್ಷರಗಳು. ಅಕ್ಷತೆ, ನಕ್ಷತ್ರ, ವಸ್ತು, ಲಕ್ಷ್ಮಿ, ಪ್ರತಿಜ್ಞೆ, ನಾಲ್ಕು, ಆಸಕ್ತಿ, ಸ್ವರಾಜ, ಆಶ್ಚರ್ಯ, ಅಧ್ಯಕ್ಷ, ಚಿತ್ಕಾರ, ಸದ್ಗುರು, ಪುರಸ್ಕಾರ, ಜಗದ್ಗುರು, ಬ್ರಹ್ಮಚಾರ್ಯ, ಬ್ರಾಹ್ಮಣ, ಕಲ್ಪವೃಕ್ಷ, ವಿಜ್ಞಾನ, ಶಾಸ್ತ್ರ, ಅಗಸ್ತ್ಯ, ಸ್ವಾತಂತ್ರ್ಯ, ಉಷ್ಟ್ರಪಕ್ಷಿ, ಶ್ರಮ, ತಾಳ್ಮೆ, ಸ್ಫಟಿಕ, ವನ್ಯ, ಚಂದ್ರ, ಶಿಲ್ಪಿ, ಆಶೆ, ಈಶ್ವರ, ಅಕ್ಷತೆ, ಸಚಿತ್ರ, ಉತ್ಪತ್ತಿ, ದೃಷ್ಟಿ, ಉತ್ಪತ್ತಿ, ತಪಸ್ಸು. ಇವು ವಿಜಾತಿಯ ಒಂದು ಒತ್ತಕ್ಷರಗಳು. ಈ 36 ವಿಜಾತಿಯ ಒತ್ತಕ್ಷರಗಳಲ್ಲಿ ನೀವು ಗಮನಿಸ್ಬೋದು, ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನದ ಒತ್ತಕ್ಷರ ಬಂದು ಸೇರಿರುವುದರಿಂದ ಇವು ವಿಜಾತಿಯ ಒಂದು ಒತ್ತಕ್ಷರಗಳಾಗುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಇಲ್ಲಿ ಸಜಾತಿಯ ಒತ್ತಕ್ಷರಕ್ಕೆ ಸೇಮ್ ವ್ಯಂಜನದ ಅದೇ ವ್ಯಂಜನದ ಅದೇ ಒಂದು ಒತ್ತಕ್ಷರ ಬಂದು ಸೇರಿವೆ. ಇವು 36 ಒತ್ತಕ್ಷರಗಳಿವೆ. ಸೇಮ್ ವ್ಯಂಜನದ ಸೇಮ್ ಒತ್ತಕ್ಷರ ಅಂದರೆ ಅಜ್ಜಿಗೆ ಜಿಗೆ ಜಿ ಒತ್ತಕ್ಷರ, ಳಕ್ಕೆ ಲ ಒತ್ತಕ್ಷರ, ಮಕ್ಕೆ ಮ ಒತ್ತಕ್ಷರ. ಆದ್ದರಿಂದ ಇವು ಒಂದು ಸಜಾತಿಯ ಒತ್ತಕ್ಷರಗಳಾಗುತ್ತವೆ. ಈಸಿಯಾಗಿ ನಾವು ಅರ್ಥ ಮಾಡ್ಕೋಬೋದು. ಈ ಒತ್ತಕ್ಷರಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಸಪೋರ್ಟ್ ಮಾಡೋದ್ರಿಂದ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ನಮಗೂ ಕೂಡ ಒಂದು ಉತ್ಸಾಹ ಹುಮ್ಮಸ್ಸು ಸಿಗತ್ತೆ. Thank you.